ನಮಸ್ಕಾರ, ಕರ್ನಾಟಕ ಧ್ವನಿಗೆ ಸ್ವಾಗತ. ದರ್ಶನ್ ಅವರ ಆಪ್ತೆ ಪವಿತ್ರ ಗೌಡ ಅವರಿಗೆ ರೇಣುಕಸ್ವಾಮಿ ಕಳೆದ 5 ತಿಂಗಳಿಂದ ಸಂದೇಶವನ್ನು ಕಳುಹಿಸ್ತಾ ಇದ್ರು ಎಂಬುದು ತನಿಖೆಯಿಂದ ದೃಢಪಟ್ಟಿರುವಂಥದ್ದು. ಪವಿತ್ರ ಗೌಡ ಅವರನ್ನು ಫೆಬ್ರವರಿಯಿಂದ ಇನ್ಸ್ಟಾಗ್ರಾಮ್ ಮೂಲಕವೇ ಫಾಲೋ ಮಾಡ್ತಾ ಇದ್ರು ಎಂಬುದು ಕೂಡ ಗೊತ್ತಾಗಿದೆ. ಚಿತ್ರದುರ್ಗದ ರೇಣುಕಸ್ವಾಮಿ ಕೊಲೆ ಪ್ರಕರಣದಲ್ಲಿ ನಟ ದರ್ಶನ್, ಪವಿತ್ರ ಗೌಡ, ವಿನಯ್, ಪ್ರದೋಷ್ ಸೇರಿದಂತೆ 17 ಮಂದಿ ನ್ಯಾಯಾಂಗ ಬಂಧನದಲ್ಲಿದ್ದು ಪೊಲೀಸರು ಪ್ರಕರಣದ ತನಿಖೆಯನ್ನು ಇನ್ನಷ್ಟು ಚುರುಕುಗೊಳಿಸಿದ್ದಾರೆ. ಸಾಕ್ಷ್ಯವನ್ನು ನಾಶ ಮಾಡುವಂತಹ ಉದ್ದೇಶದಿಂದ ಆರೋಪಿಗಳು ರೇಣುಕಸ್ವಾಮಿಗೆ ಸೇರಿದಂತಹ ಮೊಬೈಲನ್ನು ಸುಮನಹಳ್ಳಿಯ ಸತ್ವ ಅನುಗ್ರಹ ಅಪಾರ್ಟ್ಮೆಂಟ್ ಬಳಿಯ ಅಲ್ಲಿರುವಂಥ ರಾಜಕಾಲುವೆಗೆ ಎಸೆದಿದ್ರು. ಆರೋಪಿಗಳು ಪೊಲೀಸ್ ಕಸ್ಟಡಿಯಲ್ಲಿದ್ದ ವೇಳೆ ಪೌರಕಾರ್ಮಿಕರನ್ನು ಬಳಸಿ ಮೊಬೈಲ್ಗಾಗಿ ಶೋಧ ಕೂಡ ನಡೆಸಿದರು. ಅಲ್ಲದೆ ಅಗ್ನಿಶಾಮಕ ದಳದ ಸಿಬ್ಬಂದಿ ಕೂಡ ಶೋಧವನ್ನು ನಡೆಸಿದರು. ಆದರೂ ಕೂಡ ಮೊಬೈಲ್ ಪತ್ತೆ ಆಗಿರಲಿಲ್ಲ. ನ್ಯಾಯಾಲಯದ ಅನುಮತಿಯನ್ನು ಪಡೆದು ರೇಣುಕಸ್ವಾಮಿ ಬಳಸ್ತಾ ಇದ್ದಂಥ ನಂಬರಿನಲ್ಲಿ ಮತ್ತೊಂದು ಸಿಮ್ಮನ್ನು ತೆಗೆದುಕೊಂಡು ಈಗ ತನಿಖೆಯನ್ನು ಮಾಡಲಾಗ್ತಾ ಇದೆ. ಕೊಲೆಯಾದ ವ್ಯಕ್ತಿ ಯಾವ್ಯಾವ ಸಾಮಾಜಿಕ ಜಾಲತಾಣಗಳನ್ನು ಬಳಸ್ತಾ ಇದ್ದರು ಎಂಬುದನ್ನು ಕೂಡ ಪತ್ತೆ ಹಚ್ಚಲಾಗ್ತಾ ಇದೆ. ಇದು ಸೂಕ್ಷ್ಮ ಪ್ರಕರಣ ಆಗಿದೆ. ಎಲ್ಲ ಆಯಾಮದಿಂದಲೂ ಕೂಡ ತನಿಖೆಯನ್ನು ನಡೆಸಲಾಗ್ತಾ ಇದೆ ಎಂದು ಪೊಲೀಸ್ ಮೂಲಗಳು ಹೇಳಿವೆ. ಆರಂಭದಲ್ಲಿ ರೇಣುಕಸ್ವಾಮಿ ಸಾಮಾನ್ಯ ಚಾಟಿಂಗ್ ನಡೆಸಿದ್ದಾರೆ. ನಂತರ ಕೆಲವು ಅಶ್ಲೀಲ ಸಂದೇಶವನ್ನು ಕೂಡ ಕಳುಹಿಸಿದ್ದಾರೆ. ಇದಕ್ಕೆ ಪವಿತ್ರ ಗೌಡ ಪ್ರತಿಕ್ರಿಯೆ ನೀಡಿರಲಿಲ್ಲ. ನಂತರ 200ಕ್ಕೂ ಹೆಚ್ಚು ಮೆಸೇಜನ್ನು ಮಾಡಿದರು. ಜೊತೆಗೆ ಅಶ್ಲೀಲ ಚಿತ್ರಗಳನ್ನು ಕೂಡ ಕಳುಹಿಸಿದರು. ಆಗ ಪವಿತ್ರ ಗೌಡ ಅವರು ಈ ಅಕೌಂಟನ್ನು ಬ್ಲಾಕ್ ಮಾಡಿ ತಮ್ಮ ವ್ಯವಸ್ಥಾಪಕ ಪವನ್ಗೆ ಈ ಮಾಹಿತಿಯನ್ನು ನೀಡಿದರು. ಪವನ್ ಅವರು ದರ್ಶನ್ಗೆ ಹೇಳಿದರು ಎಂದು ತನಿಖಾಧಿಕಾರಿಗಳು ಮಾಹಿತಿಯನ್ನು ನೀಡಿದ್ದಾರೆ. ಇನ್ನು ಪವಿತ್ರ ಗೌಡ ಅವರು ಖಾತೆಯನ್ನು ಬ್ಲಾಕ್ ಮಾಡಿದ ಬಳಿಕ ರೇಣುಕಸ್ವಾಮಿ ನಕಲಿ ಖಾತೆ ತೆರೆದು ಸಂದೇಶ ಕಳಿಸ್ತಾ ಇದ್ರು ಎಂಬುದು ಕೂಡ ಪತ್ತೆಯಾಗಿರುವಂಥದ್ದು. ಪವಿತ್ರ ಅವರ ಮೊಬೈಲನ್ನು ಜಪ್ತಿ ಮಾಡಿಕೊಂಡು ತನಿಖೆ ನಡೆಸಲಾಗ್ತಾ ಇದೆ. ಪ್ರಕರಣ ಸಂಬಂಧ ಹಲವು ಮಹತ್ವದ ಮಾಹಿತಿಗಳನ್ನು ಕೂಡ ಸಂಗ್ರಹ ಮಾಡಲಾಗಿದೆ. ಜೂನ್ 8ರಂದು ಪಟ್ಟಣಗೆರೆಯ ಶೆಡ್ಗೆ ರೇಣುಕಸ್ವಾಮಿ ಅವರನ್ನು ಕರೆತರಲಾಗಿತ್ತು. ಚಿತ್ರಹಿಂಸೆ ನೀಡಿ ಕೊಲೆ ಮಾಡಲಾಗಿದೆ ಎಂಬ ಆರೋಪ ಕೂಡ ಇರುವಂಥದ್ದು. ಹಲ್ಲೆ ನಡೆಸಿದಂತಹ ವೇಳೆ ರೇಣುಕಸ್ವಾಮಿಯ ಮೊಬೈಲನ್ನು ಆರೋಪಿ ಪವನ್ಗೆ ನೀಡಿ ಪವಿತ್ರ ಗೌಡಗೆ ಕಳುಹಿಸಿದಂಥ ಸಂದೇಶಗಳನ್ನು ಓದುವಂತೆ ಹೇಳಿದರು. ಪ್ರತಿ ಸಂದೇಶವನ್ನು ಓದುವಾಗಲೂ ಕೂಡ ಆರೋಪಿಗಳು ಹಲ್ಲೆಯನ್ನು ನಡೆಸ್ತಾ ಇದ್ದರು. ಇನ್ನು ಇನ್ಸ್ಟಾಗ್ರಾಮ್ ನಕಲಿ ಖಾತೆ ಮಾಹಿತಿಗಾಗಿ ಕಂಪನಿಗೆ ಪತ್ರ ಕೂಡ ಬರೆದು ಮಾಹಿತಿಯನ್ನು ಕೇಳಲಾಗಿತ್ತು. ಕಂಪನಿಯಿಂದ ಇದುವರೆಗೆ ಯಾವುದೇ ಮಾಹಿತಿ ಬಂದಿಲ್ಲ ಎಂದು ತನಿಖಾಧಿಕಾರಿ ಮಾಹಿತಿಯನ್ನು ನೀಡಿದ್ದಾರೆ.
ಇನ್ನು ಅಭಿಮಾನಿಗಳಿಗೆ ಜೈಲಿನ ಬಳಿ ಬರುವುದು ಬೇಡ ಎಂದು ದರ್ಶನ್ ಅವರು ಮನವಿಯನ್ನು ಮಾಡಿಕೊಂಡಿದ್ದಾರೆ. ದರ್ಶನ್ ಅವರು ಪರಪ್ಪನ ಅಗ್ರಹಾರ ಕೇಂದ್ರ ಕಾರಾಗೃಹದಲ್ಲಿ ನ್ಯಾಯಾಂಗ ಬಂಧನದಲ್ಲಿದ್ದಾರೆ. ಜೈಲಿಗೆ ಭೇಟಿ ನೀಡುವ ವ್ಯಕ್ತಿಗಳನ್ನು ಹಾಗೆ ಅವರನ್ನು ಮಾತನಾಡಿಸಬೇಕು ಎಂದು ಹಲವು ಅಭಿಮಾನಿಗಳು ಜೈಲಿನ ಕಡೆಗೆ ಪ್ರತಿದಿನ ಬರ್ತಾ ಇದ್ದಾರೆ. ಯಾರೂ ಕೂಡ ಜೈಲಿನತ್ತ ಬರುವುದು ಬೇಡ, ನಿಯಮಗಳ ಪ್ರಕಾರ ಭೇಟಿಗೆ ಸಾಧ್ಯವೇ ಇಲ್ಲ, ಹೀಗಾಗಿ ಯಾರೂ ಕೂಡ ಜೈಲಿನ ಬಳಿ ಬರಬೇಡಿ ಎಂದು ದರ್ಶನ್ ಅವರು ಸಿಬ್ಬಂದಿ ಮೂಲಕ, ಅಂದರೆ ಜೈಲು ಸಿಬ್ಬಂದಿಯ ಮೂಲಕ ದರ್ಶನ್ ಮನವಿಯನ್ನು ಮಾಡಿಕೊಂಡಿರುವಂಥದ್ದು. ದರ್ಶನ್ ಮನವಿಯನ್ನು ಜೈಲು ಸಿಬ್ಬಂದಿ ಪರಪ್ಪನ ಅಗ್ರಹಾರದ ಚೆಕ್ ಪೋಸ್ಟ್ನಲ್ಲಿರುವಂಥ ಸಿಬ್ಬಂದಿಗೆ ತಿಳಿಸಿದ್ದಾರೆ. ಅಲ್ಲಿಗೆ ಬರುವಂತಹ ಅಭಿಮಾನಿಗಳಿಗೆ ಬುದ್ಧಿ ಹೇಳಿ ಅಲ್ಲಿಂದಲೇ ಕಳುಹಿಸುತ್ತಾ ಇದ್ದಾರೆ ಎಂಬುದು ಕೂಡ ಈಗ ಗೊತ್ತಾಗ್ತಾ ಇದೆ. ಧನ್ಯವಾದಗಳು.